ನನ್ನ ಕಾಲು ಸೆನ್ಸೇಷನ್ ಇಲ್ವಲ್ಲ, ಉದ್ರೋಗ್ಬಿಡುತ್ತೆ ಅದು. ಆ ಚಪ್ಪಲಿಗಳು ನಾನು ಹಾಕೇ ಇಲ್ಲ. ಆಕ್ಸಿಡೆಂಟ್ ಆಗ 5 ವರ್ಷದಿಂದನೂ ಒಂದು ಜೊತೆನೂ ಚಪ್ಪಲಿ ಹಾಕಿಲ್ಲ. ಅವ್ರು ಬೇಜಾರಾಯಿತು, ಇಂಥ ಒಬ್ಬರು ಮನುಷ್ಯರು ಇರ್ತಾರೆ, ಮನಸ್ಥಿತಿ ಹೆಂಗಿದೆ ಅವ್ರಿಗೆಲ್ಲ ಅಂತ ಅನ್ನಿಸ್ತು. ಆಮೇಲೆ ದುಡ್ಡಿನ ಮುಖನೇ ನೋಡ್ತಾರೆ ನೋಡಿ. ನಮ್ಮಂಥವ್ರ ಹತ್ರನೂ ನಾನು ಮಣ್ಣಲ್ಲಿ ಕೆಲಸ ಮಾಡ್ಕೊಂಡು ಇಷ್ಟೆಲ್ಲ ಪಡ್ತಾಯಿದ್ದೀನಿ ಕಷ್ಟ ಅಂದರೆ, ದುಡ್ಡನ್ನೋದು ಎಂಥ ಒಳ್ಳೆ ಮನುಷ್ಯನೂ ಹಾಳು ಮಾಡುತ್ತೆ ಒಂದು ಇಲ್ಲ. ಅವ್ರ ಬುದ್ಧಿನೇ ಕೆಲವೊಬ್ರದ್ದು ಹಂಗಿರುತ್ತೆ. ನಿಜವಾಗ್ಲೂ ಸಿಟ್ಟು ಬರುತ್ತೆ ಒಂದೊಂದು ಸಾರಿ. ರಾತ್ರಿ ಹಾಗಲಕಾಯಿ ಬೇಯಿಸೋಕೆ ಇಟ್ಟಿದ್ನಲ್ಲ, ಬೇಯಿಸ್ಬಿಟ್ಟು ಹಂಗೆ ಹೋಗಿ ಊಟ ಮಾಡಿ ಮಲ್ಕೊಂಬಿಟ್ಟಿದ್ದೀನಿ. ಹಾಗಲಕಾಯಿ ನೆನಪೇ ಬಂದಿಲ್ಲ, ಅದಕ್ಕೆ ಇವಾಗ ನೆನಪಾಯಿತು. ಅದಕ್ಕೆ ಬಿಸಿ ಮಾಡಿಬಿಟ್ಟು ಹಾಗೆ ತಿಂತಾಯಿದ್ದೀನಿ. ನೀಮ್ದು ಬಾಚಣಿಗೆ ತಂದಿದ್ದೀನಿ. ಆ್ಯಕ್ಚುಲಿ ಚೆನ್ನಾಗಿರುತ್ತಂತೆ ಬಾಚಿದ್ರೆ. ಅವ್ರು ಹೇಳಿದರು ಇದು ಕೂದಲಿಗೆ ಬಡಿವಾಗ ಒಂಥರ ಫೀಲು ಚೆನ್ನಾಗಿರುತ್ತೆ ಅಂತ, ಬಟ್ ಚೆನ್ನಾಗಿದೆ. ನಾನು ಅಲ್ಲೇ ಟ್ರಯಲ್ ನೋಡಿದ್ದೆ ಇದನ್ನು ತಗೊಂಡಾಗ.
ನಾಷ್ಟ ಏನ್ ಮಾಡಿದ್ದೆ?
ನಾಷ್ಟ ಅವ್ರು ಕೊಟ್ಟಿದ್ರು, ಸೆಕೆಂಡ್ ಫ್ಲೋರಲ್ಲಿ ಇದ್ದಾರಲ್ಲ ಸುಕನ್ಯಾ, ಅವ್ರಿಗೆ ನಡುವೆ ಕೊಡ್ತಾ ಇದ್ದಾರೆ ಊಟ ತಿಂಡಿ ಎಲ್ಲ. ನಿಮ್ದು ಆಯ್ತಾ ನಾಷ್ಟ?
ವಾಂಗಿಬಾತ್ ಮಾಡಿದ್ದೆ. ಈಗ ಅಡ್ಗಿಗೆ ಇಕ್ಕನಂತ ಮೂಲಂಗಿ ಬದನೆಕಾಯಿ ಎಲ್ಲ ತರಕಾರಿ ಹಚ್ಚಿಟ್ಟಿದ್ದೀನಿ.
ಹಾಂ,
ಅವ್ರಿಗೆ ಇಕ್ಕು ಅಂದೆ, ನಂಗೆ ಹೊಟ್ಟೆ ಹಸಿತೈತೆ, ನಾನು ತಿನ್ಬೇಕು ಅಂದ್ರು, ತಿನ್ನಿ ಅಂದೆ.
ಎಲ್ಲೋ ಹೋಗಿದ್ದೇನ ಬೆಳಗ್ಗೆನೆ?
ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ಲು, ಅವಳಿಗೆ ಕೆಮ್ಮು ಆಗ್ಬಿಟ್ಟೈತೆ.
ಹಾಂ
ಅಮ್ಮ ಅದೇನೋ ಮಾಡಿಸ್ಬೇಕು ಅಂದಿದ್ರಂತೆ, ಮೂಗಿಗೆ ಹಾಕ್ಸಕ್ಕೆ ಕರ್ಕೊಂಡು ಹೋಗಿದ್ರು.
ಹಾಂ, ಓಕೆ, ಆಕ್ಸಿಜನು.
ಅದು ಅಂಗಡಿ. ಹ್ಞೂ, ಅಂಗಡಿ ಬಿಟ್ಟರೆ ನಿಮೋನಿಯಾ ತಿಳ್ಕೊಂಬಿಡ್ತದೆ.
ಹಾಂ, ಹ್ಞೂ ಅಪ್ಪ, ಹುಷಾರಾಗಿ ನೋಡ್ಕೋಬೇಕು.
ಈ ಸಲ ಕುರ್ಕುರೆ ಲೇಸು.
ಮಗುಗೆ ತಾನೇ?
ಹ್ಞೂ,
ಅಯ್ಯೋ, ಮಕ್ಕಳು ಹುಷಾರಾಗಿ ನೋಡ್ಕೋಬೇಕು.
ಲೇಸು ಕುರ್ಕುರೆ ಬಿಸ್ಕೆಟು.
ಅವೆಲ್ಲ ಅಂಗಡಿಲೆಲ್ಲ ಕೊಡಿಸ್ಬೇಡಿ ಮಕ್ಕಳಿಗೆ, ಒಳ್ಳೇದಲ್ಲ.
ಅಯ್ಯೋ, 4 ದಿವಸ ಆಯ್ತು, 5 ದಿವಸ ಆಯ್ತು, ಏನು.
ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಇವತ್ತು 123ನೇ ದಿನದ vlog. ತುಂಬ್ಕೊಂಬಿಡ್ತದಲ್ಲ, ತುಂಬ್ಕೊಂಡಾದ್ಮೇಲೆ ಏನು ಮಾಡ್ತೀರ ಆಮೇಲೆ?
ಹ್ಞೂ, ಬರ್ತೀನಿ.
ಈ ಕೊರಿಯರ್ ಆಫೀಸಲ್ಲಿ ಒಳಗಡೆ ಹೋಗೋಕ್ಕೆ ಮತ್ತು ಹೊರಗಡೆ ಬರೋಕ್ಕೆ ಡೋರ್ ಇಲ್ಲ. ಮೇಲ ಹತ್ಬೇಕು, ಮೇಲ ಇಳಿಬೇಕು. ಪಾಪ ಅವ್ರು ನನಗೋಸ್ಕರ ಹೆಲ್ಪ್ ಮಾಡಿದರು. ಅದು 2 ಸಾರಿ ಹೋಗಿದ್ರು, 2 ಸಾರಿ ಬಂದರು. ಈ ವಿಡಿಯೋ ಮಾಡಿರೋವಂಥದ್ದು ನಾನು ಟ್ಯಾಟು ಹಾಕಿಸ್ಕೊಳಕ್ಕೆ ಹೋಗಿದ್ನಲ್ಲ, ಅವ್ರ ಮಗ ಹಿಂದೆ ಬೈಕಲ್ಲಿ ಕೂತ್ಕೊಂಡಿದ್ದ. ಅವ್ನು ನನ್ನ ವೀಡಿಯೋ ಮಾಡ್ತಾರೆ ನಂಗೆ ಗೊತ್ತೇ ಇಲ್ಲ. ಅವರು ಇವತ್ತು ಕಳಿಸಿದ್ರು ವೀಡಿಯೋನ, ಅವ್ರ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಆ್ಯಕ್ಚುಲಿ ನಾನು ರಾಯರಿದ್ದಾರೆ ಅಂತ ಹೇಳಿ ಟ್ಯಾಟು ಹಾಕಿಸ್ಕೊಂಡಿದ್ನಲ್ಲ, ಸೊ ಅವ್ರ ಚಾನಲಲ್ಲಿ ಹಾಕೊಂಡಿದ್ದಾರೆ ನನ್ನ ವೀಡಿಯೋನ. ಸೊ ಅವ್ರು ಕಳಿಸಿರೋ ವೀಡಿಯೋ ಇತ್ತು, ಸೊ ನಂಗೆ ಹಾಕಬೇಕು ಅಂತ ಅನಿಸ್ತು, ಅದಕ್ಕೆ ಹಾಕಿದ್ದೀನಿ. ಅದೇ ಸೈಜ್ ನೋಡೋಕೆ ಹೋಗಿದ್ದಾರೆ.
ಸರ್, ಆ ಥರ ಚಪ್ಪಲ್ಸ್ ಯೂಸ್ ಮಾಡ್ಬೋದಲ್ಲ?
ಈ ಥರದಲ್ಲ, ಆ ಥರ ಬೇಕಾ?
ಹಾಂ, ಆ ಥರ ಆದರೆ ಹಿಂದೆನೂ ಬೆಲ್ಟ್ ಇರುತ್ತೆ. ಇದು ಹಾಕೊಳ್ಳೋಕ್ಕೂ ಬೆಟರ್ ಇದೆ, ಈಸಿನೂ ಇದೆ.
ಈಸಿ ಈಸಿ ಇದೆ ಅದು.
ಇದು ಟೈಟು ಇದ್ರದಲ್ಲ, ಇದು ಇಲ್ಲ
ಸೇಮ್ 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 ಸೈಜ್, ಎರಡು ಒಂದೇ ಸೈಜ್ ಇದೆ ಅದು.
ಸರ್, ಹೋಗ್ತಾ ಇಲ್ಲ ನೋಡಿ.
42
ಮತ್ತೆ ಇದ್ಯಾಕೆ ಹೋಗ್ತಾ ಇಲ್ಲ?
8. ಪಾದ ದಪ್ಪ ಇದೆಯಾ ಅಂತದು? ಪಾದ ಊದ್ಕೊಂಡಿದೆ ಜಾಸ್ತಿ ಅಂತ.
ಪಾದ ಏನೋ ಚೂರಿಲ್ಲ, ಬಟ್ ಯಾಕೆ ಹೋಗ್ತಾ ಇಲ್ಲ?
ಸೇಮ್ ಸೈಜ್ ಇದೆ.
ಅದು ಹೆಂಗೆ ಹೋಗ್ತಾ ಇಲ್ಲ?
ಕಾಲು ಆವಾಗವಾಗ ಜಾಸ್ತಿನೇ ಊತ ಬರುತ್ತೆ. ಸೊ ಆ ಸೈಜ್ ಆಗಲಿಲ್ಲ. ಇಷ್ಟ ಆಯ್ತು ಅದೇ ಬ್ಲ್ಯಾಕ್ ಕಲರ್ ತಗೊಳಕ್ಕೆ ಆಗಿಲ್ಲ.
ಒಂದು ಇದರಲ್ಲೇ ಮಿಕ್ಸ್ ಮಾಡಿ.
ನಮ್ಮ ಓನರ್ ಮಗನ ಆಸ್ಪತ್ರೆ ಕರ್ಕೊಂಡ್ಬಂದಿದ್ದೆ, ಪಾಲಿಕ್ಲಿನಿಕ್. ಜನ ಇದಾರೇನಾ ಸಿಕ್ಕಾಪಟ್ಟೆ? ಸಿಕ್ಕಳಲ್ಲ.
ಆನ್ಲೈನ್ ಕ್ಲಾಸಲ್ಲಿ ಹೇಳ್ಕೊಟ್ಟಿರುವಂಥ ಜುಮ್ಕಾ ಫುಲ್ ಹ್ಯಾಂಡ್ಮೇಡು, ಒಳಗಡೆ ಮಣ್ಣು ತೆಗ್ದಿದ್ದೀನಿ. ಇದು ಹೆಂಗೆ ಬಿಚ್ಕೊಂತು? ಅಯ್ಯೋ, ಮಿಸ್ಸಾಗಿ ಬಿಚ್ಕೊಬಿಟ್ಟಿದೆ, ಹಾಕಬೇಕು.
ಇನ್ನೂ ಹಸಿದಾಗಿರೋದ್ರಿಂದ ಆ ಥರ ಅನಿಸುತ್ತಷ್ಟೆ. ಇದು ಸ್ಟಡ್ ಮಾಡಿದ್ದೀನಿ ಒಂದು ಸ್ವಲ್ಪ.
ಇವತ್ತೊಂದು ಎಕ್ಸ್ಪೀರಿಯೆನ್ಸ್ ಆಯಿತು ಪೋಸ್ಟ್ ಆಫೀಸ್ಗೆ ಹೋಗಿದ್ದಾಗ. ಸೊ ಅದನ್ನು ಶೇರ್ ಮಾಡಲೇಬೇಕಂತ ಅನ್ನಿಸ್ತು. ಯಾಕಂತ ಹೇಳಿದ್ರೆ ಪೋಸ್ಟ್ ಆಫೀಸಲ್ಲಿ ಎಲ್ಲ ಕೊರಿಯರ್ನ ಮಾಡ್ತಾಯಿದ್ದೆ ನಾನು. ಬಟ್ ಅವರು ಮೊದಲೆಲ್ಲ ನಾನು ದುಡ್ಡು ಕೊಡ್ತಾಯಿದ್ದೆ. ಯಾಕಂದರೆ ಅವರು ಫಸ್ಟ್ ಫ್ಲೋರಲ್ಲಿರೋದ್ರಿಂದ ಕೆಳಗಡೆ ಇಳಿದು ಬರಬೇಕು, ಮತ್ತು ನಮ್ಮದು ಐಟಮ್ಸ್ ಎಲ್ಲ ತೊಗೊಂಡೋಗಿ ಅವರು ಕೊರಿಯರ್ಗೆ ಹಾಕಬೇಕು ಅಂತ ಹೇಳ್ಬಿಟ್ಟು. ಸೊ ವಾರಕ್ಕೊಂದು ಸಾರಿ ಈ ಥರ ಎಲ್ಲ ಒಂದು 50 ರೂಪಾಯಿ 100 ರೂಪಾಯಿ ಈ ಥರ ಕೊಡ್ತಾಯಿದ್ದೆ. ಬಟ್ ಏನು ಅಂದರೆ ನಂದು ಕೊರಿಯರೆಲ್ಲ ಹಾಕೋದು ಕಮ್ಮಿನೇ. ಸೊ ಅದರಿಂದ ಏನು ಮಾಡಿದೆ, ಈ ಸಾರಿ ಕೊಡೋಕ್ಕಾಗಿಲ್ಲ, ಈಗ ಒಂದು 2-3 ಸಾರಿಯಿಂದ ಕೊಡೋಕ್ಕಾಗಿಲ್ಲ. ಬಟ್ ಹೇಳಬೇಕು ಅಂದರೆ ಪೋಸ್ಟ್ ಆಫೀಸಲ್ಲಿ ಆ ಥರ ಎಲ್ಪ್ ಮಾಡೋರು ಇರಬೇಕು. ಯಾಕಂದರೆ ಫಸ್ಟ್ ಫ್ಲೋರಲ್ಲಿದ್ದಾಗ ಹ್ಯಾಂಡಿಕ್ಯಾಪ್ಟ್ಗಳು ಹೆಂಗೆ ಹೋಗ್ತಾರೆ? ಸೊ ಅದನ್ನು ಎಲ್ಪ್ ಮಾಡೋಕ್ಕೆ ಇರಲೇಬೇಕು. ಬಟ್ ಎಲ್ರಿಗೂ ಒಳ್ಳೆ ಮನಸ್ಸು ಇರಲ್ಲ ಅನ್ನೋದೊಂದು ಗೊತ್ತಾಯಿತು. ಏನು ಅಂದರೆ ನೋಡಿ, ಅವ್ರು ಮಾಡೋ ಕೆಲಸಕ್ಕೆ ನಾವು ಕೆಲವೊಂದು ಸಾರಿ ದುಡ್ಡು ಕೊಟ್ಬಿಟ್ಟು ಒಂದೊಂದು ಸಾರಿ ನಾವೇ ಅವ್ರ ಇದನ್ನು ಇದು ಮಾಡ್ತೀವಿ ಅನ್ಕೋತೀವಿ. ಬಟ್ ಆದರೂ ಎಲ್ರಿಗೂ ಒಳ್ಳೆ ಮನಸ್ಸಿರಲ್ಲ. ಅವ್ರು ಕೊಡಲಿ ಕೊಡದೇ ಇರಲಿ, ಮಾಡುವಂಥ ಒಳ್ಳೊಳ್ಳೆ ಮನುಷ್ಯರು ಇದ್ದಾರೆ ಇವತ್ತು. ಬಟ್ ಹೆಂಗೆ ಅಂದರೆ ದುಡ್ಡನ್ನೋದು ಎಂಥ ಒಳ್ಳೆ ಮನುಷ್ಯನೂ ಹಾಳು ಮಾಡುತ್ತೆ ಒಂದು ಇಲ್ಲ, ಅವ್ರ ಬುದ್ಧಿನೇ ಕೆಲವೊಬ್ರದ್ದು ಹಂಗಿರುತ್ತೆ. ನಿಜವಾಗ್ಲೂ ಸಿಟ್ಟು ಬರುತ್ತೆ ಒಂದೊಂದು ಸಾರಿ, ಬೈಬೇಕು ಅಂತ ಸಿಟ್ಟು ಬರುತ್ತೆ. ನೋಡಿ, ಇವತ್ತು ಈಗೊಂದು 4-5 ಸಾರಿಯಿಂದ ತುಂಬ ಬ್ಯಾಡಾಗಿ ಬಿಹೇವ್ ಮಾಡ್ತಾರೆ. ಬ್ಯಾಡ್ ಅಂದರೆ ಏನು ಮಾಡ್ತಾರೆ ಅಂದರೆ, ನಾನು ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಇಲ್ಲ ಅದು ಇದು ರೀಸನ್ ಹೇಳೋದು, ಒಂದು ನೆಪ ಹುಡುಕ್ತಾರೆ ಅವರು. ಏನು ಅವರೇನು ನಮಗೆ ಫ್ರೀಯಾಗಿ ಮಾಡಿಕೊಡ್ತಾರೆ? ಪೋಸ್ಟ್ ಆಫೀಸಲ್ಲಿ ಎಷ್ಟು ದುಡ್ಡು ತಗೋತಾರೋ ಅಷ್ಟು ತಗೊತಾರೆ. ಬಟ್ ಆದ್ರೂ ನೆಪ ಹುಡುಕೋದು. ಆಮೇಲೆ ಇವತ್ತು ನೋಡಿ ಹೋಗೋದು ನಿಂತಿದ್ದೀನಿ, 2 ಕೊರಿಯರ್ ಇತ್ತು. ಪೋಸ್ಟ್ ಆಫೀಸಲ್ಲಾಗಿದ್ದರೆ ಒಂದು 200-300 ರೂಪಾಯಿಗೆ ಆಗ್ಬಿಡ್ತಾಯಿತ್ತೇನೋ ಕೆಲಸ. ಬಟ್ ಅಲ್ಲಿ ಬೇರೆ ಕಡೆ ಪ್ರೊಫೆಷ್ನಲ್ ಕೊರಿಯರ್ಗೆ ಹೋದೆ. ಇವ್ರೇನಂತ ಹೇಳಿದರು ಅಂದರೆ, ಇಬ್ಬರೇ ಇರೋದು ಕೆಲಸ ಮಾಡೋದಕ್ಕೆ ಅಂತ ಹೇಳ್ತಾರೆ. ಇಬ್ಬರು ಕೆಲಸ ಮಾಡೋಕ್ಕಿದ್ಬಿಟ್ರೆ ಅವ್ರಿಗೆ ಇದೆರಡು ಕೊರಿಯರ್ ಮಾಡೋಕ್ಕಾಗಲ್ವಾ? ಎಂಥ ಜನ ಇದ್ದಾರೆ ನೋಡಿ. ಇಬ್ಬರೇ ಇರೋದು ಕೆಲಸ ಮಾಡುತ್ತಾ ಇದ್ದೀವಿ, ಅವ್ರು ಮಾಡೋಕ್ಕಾಗ್ತಿಲ್ಲ ಅಂತ ಒಂದಂದರು. ಮತ್ತು ಇನ್ನೊಂದು ಸರ್ವರ್ ಡೌನ್ ಅಂತ ಹೇಳ್ತಾರೆ. ಎಂಥ ಸರ್ವರ್ ಡೌನ್ ಇರ್ತೈತೆ ಅಲ್ಲಿ ಕೊರಿಯರ್ ಮಾಡೋದಕ್ಕೆ? ಸರ್ವರ್ ಡೌನ್ ಅಂತ ಹೇಳ್ತಾರೆ. ಎಂತೆಂಥ ರೀಸನ್ ಕೊಟ್ಟಿದ್ದಾರೆ ಅಂದರೆ, ನಂದು ಆ್ಯಡ್ಸೆನ್ಸ್ದು ಪಿನ್ ಬಂದಿರಲಿಲ್ಲ. ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ಈ ಥರ ಇದೆ, ನಾನು ಬರೋಕ್ಕಾಗಲ್ಲ, ನನ್ನ ಸಿಚುವೇಶನ್ ನಿಮ್ಗೆ ಗೊತ್ತಲ್ವಾ ಅಂತ ಎಲ್ಲ ಹೇಳಿದ್ದೀನಿ. ಹೇಳದ್ಮೇಲೆ ಆ ಮನುಷ್ಯ ಏನು ಮಾಡಿದರು ಅಂದರೆ, ಇನ್ನೊಂದು ಪೋಸ್ಟ್ ಆಫೀಸ್ ಇದೆ ಇಲ್ಲಿ, ಅವ್ರ ನಂಬರ್ ಕೊಡ್ತೀನಿ, ಅದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅದೇ ಬ್ರಾಂಚಲ್ಲಿರೋ ಇನ್ನೊಬ್ಬ ವ್ಯಕ್ತಿದ ನಂಬರ್ ಕೊಡ್ತಾರೆ. ಎಷ್ಟು ಇರಬೇಕು ಅವ್ರಿಗೆ. ನನಗೆ ಆವಾಗ ನಿಜವಾಗ್ಲೂ ಅವ್ರಿಗೆ ಫೋನ್ ಮಾಡ್ತೀನಿ, ಅವ್ರು ಹೇಳ್ತಿದ್ದಾರೆ ಇದೇ ಬ್ರ್ಯಾಂಚಲ್ಲಿ ನಾನು ಕೆಲಸ ಮಾಡೋದು, ನಾನು ಪೋಸ್ಟ್ಮ್ಯಾನ್ ಅಲ್ಲ ಅಂತ ಹೇಳ್ತಿದ್ದಾರೆ. ಆಮೇಲೆ ನನಗೆ ನಿಜವಾಗ್ಲೂ ಬೇಜಾರಾಯಿತು, ಇಂಥ ಒಬ್ಬರು ಮನುಷ್ಯರು ಇರ್ತಾರೆ, ಮನಸ್ಥಿತಿ ಹೆಂಗಿದೆ ಅವ್ರಿಗೆಲ್ಲ ಅಂತ ಅನ್ನಿಸ್ತು. ಆಮೇಲೆ ದುಡ್ಡಿನ ಮುಖನೇ ನೋಡ್ತಾರೆ ನೋಡಿ. ನಮ್ಮಂಥವ್ರ ಹತ್ರನೂ ನಾನು ಮಣ್ಣಲ್ಲಿ ಕೆಲಸ ಮಾಡ್ಕೊಂಡು ಇಷ್ಟೆಲ್ಲ ಪಡ್ತಾಯಿದ್ದೀನಿ ಕಷ್ಟ ಅಂದರೆ, ಕೆಲವೊಬ್ಬರು ನನಗೆ ಹಂಗೆ ಫ್ರೀಯಾಗೆ ಮಾಡಿಕೊಟ್ಬಿಡ್ತಾರೆ. ಫ್ರೀಯಾಗಿ ಮಾಡಿಕೊಡಿ ಅಂತ ನಾನು ಹೇಳ್ತಿಲ್ಲ, ಬಟ್ ಏನು ಅಂದರೆ ಅದು ಫಸ್ಟ್ ಫ್ಲೋರಲ್ಲಿ ಇರೋದ್ರಿಂದ ನಾವೇನು ಹೋಗೋಕ್ಕಾಗುತ್ತಾ ಒಳಗಡೆ? ಜಸ್ಟ್ ಅದನ್ನು ಹೋಗಿ ತೊಗೊಂಡೋಗಿ ಹಾಕಿ ಇದು ಮಾಡಿಕೊಟ್ರೆ ಏನಾಗುತ್ತೆ ಅವ್ರಿಗೆ? ಅದು ನೋಡಿ, ಅದು ಆ್ಯಡ್ಸೆನ್ಸ್ ಪಿನ್ ಬಂದಿಲ್ಲ ಅಂತ ಹೇಳಿದ್ದಕ್ಕೆ ಆ ಮನುಷ್ಯ ಬೇರೆಯವ್ರ ನಂಬರ್ ಕೊಟ್ಟು ಸುಳ್ಳು ಹೇಳಿದ್ರಲ್ಲ, ಅವ್ರು ಒಂದು ವಾರ ಲೀವಲ್ಲಿ ಇರ್ತಾರೆ. ಎಷ್ಟು ಸುಳ್ಳು ಹೇಳ್ತಾರೆ ಅಂದರೆ ಯಪ್ಪಾ ದೇವರೇ, ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೇಜಾರಾಯ್ತು ನನಗೆ. ಮನುಷ್ಯರ ಮನಸ್ಥಿತಿ ಬರೀ ದುಡ್ಡಿಗೋಸ್ಕರ ಯೋಚನೆ ಮಾಡೋ ಅಂಥ ಮನುಷ್ಯರು ಬಂದ್ಬಿಟ್ಟಿದ್ದಾರೆ ಇವಾಗ. ತುಂಬ ಬೇಜಾರಾಯಿತು. ಆಮೇಲೆ ಕೊರಿಯರ್ ಆಫೀಸ್ಗೆ ಹೋಗಿ ಹಾಕ್ಲಿ ಅಂತ ಹೇಳ್ಬಿಟ್ಟು ಅವರು ಸರ್ವರ್ ಡೌನ್ ಅಂತ ಹೇಳಿದರು. ಸುಮ್ಮನೆ ಒಂದಕ್ಕೆರಡು ದಂಡ ಆಯಿತು. ಅದು ಒಂದು ಪಂಜಾಬ್ಗೆ ಕಳಿಸ್ಬೇಕಾಗಿತ್ತು ನಾನು ಒಬ್ರಿಗೆ, ನನ್ನ ಕಡೆಯಿಂದ ಮೆಟೀರಿಯಲ್ ಕೊಡ್ತಾಯಿದ್ದೆ ಕ್ಲಾಸಿಗೆ ಜಾಯ್ನ್ ಆಗೋದಕ್ಕೆ. ಅವ್ರಿಗೆ ಪಂಜಾಬ್ ಕಳಿಸ್ಬೇಕಾಗಿತ್ತು ಅಂತ ಹೇಳಿದ್ದಕ್ಕೆ ಅದು ಫ್ಲೈಟಲ್ಲಿ ಹೋಗಂಗಿದ್ರೆ 680 ಆಗುತ್ತಂತೆ. ಅದೇನಾದರೂ ಮಾಮೂಲಿ ರೋಡು ಟ್ರಾವೆಲ್ ಇದ್ರಲ್ಲಿ ಹೋಗೋದಾದರೆ 380 ಆಗುತ್ತೆ ಅಂತ ಹೇಳಿದ್ರು. ನಾನು ಫ್ಲೈಟಲ್ಲಿ ಬೇಡ, ರೋಡ್ ಮೇಲೆ ಹೋದ್ರೂ ಪರವಾಗಿಲ್ಲ, ಒಂದಿನ ಎರಡು ದಿನ ಡಿಫ್ರೆನ್ಸ್ ಆಗುತ್ತೆ ಅಂದರು. ಪರವಾಗಿಲ್ಲ ಮಾಡಿ ಮ್ಯಾಮ್ ಅಂತ ಹೇಳಿದೆ ಅವರಿಗೆ. ಕೊರಿಯರ್ಗೆ ಹಾಕಿದ್ನಲ್ಲ, ಪ್ರೊಫೆಷ್ನಲ್ ಕೊರಿಯರ್ಗೆಲ್ಲ ದುಡ್ಡು ಜಾಸ್ತಿ. ಮತ್ತು ಇನ್ನೊಂದು ಮೋಲ್ಡ್ಸು ಕಳಿಸ್ಬೇಕಾಗಿತ್ತು ಯಾರಿಗೋ, ಹಳೇದು ಅವ್ರಿಗೆ ರಿಟರ್ನ್ ಕಳಿಸ್ತಾಯಿದ್ದೆ. ಅದರಿಂದ ಅವ್ರಿಗೆ ಕೊಟ್ಟನಲ್ವ, ಅದು 150 ತೊಗೊಂಡು ಟೋಟಲ್ 500 ಅಲ್ಲಿಗೆ ಬಂದ್ಬಿಡ್ತು, 530 ಆಯಿತು. ಆಮೇಲೆ ಒಂದು ಕ್ರ್ಯಾಕ್ಸು ಚಪ್ಪಲಿ ತೊಗೊಳಕ್ಕೆ ಹೋಗಿದ್ದೆ. ಬೇರೆ ಚಪ್ಪಲಿಗಳು ನೋಡಿದೆ, ಲೇಡೀಸ್ ಹಾಕೋ ಥರ ಚಪ್ಪಲಿಗಳು. ನನ್ನ ಕಾಲು ಸೆನ್ಸೇಷನ್ ಇಲ್ವಲ್ಲ, ಉದ್ರೋಗ್ಬಿಡುತ್ತೆ ಅದು. ಆ ಚಪ್ಪಲಿಗಳು ನಾನು ಹಾಕೇ ಇಲ್ಲ. ಆ್ಯಕ್ಸಿಡೆಂಟ್ ಆಗ 5 ವರ್ಷದಿಂದನೂ ಒಂದು ಜೊತೆನೂ ಚಪ್ಪಲಿ ಹಾಕಿಲ್ಲ. ಯಾವುದೋ ಒಂದು ಶೂ ಇಟ್ಕೊಂಡಿದ್ದೆ, ಆ ಶೂಗಳು ಅಲ್ಲಿಂದ ಬರಬೇಕಾದ್ರೆ ಮನೆಯಿಂದ ಏನಾಯಿತು ಗೊತ್ತಾಗಲಿಲ್ಲ.
ಆಮೇಲೆ ಇದೊಂದೇ ಒಂದು ಶೂ ತಗೊಂಡು ಅದೊಂದೇ ಯೂಸ್ ಮಾಡ್ತಾಯಿದ್ದೆ ಅವತ್ತಿಂದನೂ. ಅದಕ್ಕೆ ಇವಾಗ ಚಪ್ಪಲಿ ತೊಗೋಬೇಕು ಅಂತ ಇಷ್ಟ ಆಯಿತು. ತಗೊಳ್ಳೋಣ ಅಂತ ಹೋದರೆ ಲೇಡೀಸ್ ಚಪ್ಪಲಿಗಳೆಲ್ಲ ನನ್ನ ಕಾಲು ಊತ ಬರುತ್ತಲ್ಲ, ತೂರ್ತಾನೆ ಇಲ್ಲ ಚಪ್ಪಲಿ ಒಳಗಡೆ. ಅದಕ್ಕೆ ಏನು ಮಾಡಿದೆ, ಕ್ರ್ಯಾಕ್ಸಲ್ಲಿ ತೊಗೊಂಡೆ. 499 ಅಂತೆ, ನಮಗೆ 350 ಮಾಡಿದರು. ಆಮೇಲೆ ತೊಗೊಂಡು ಬಂದೆ. ಬಟ್ ಚೆನ್ನಾಗಿದೆ ಅಂತ ಅನಿಸ್ತು. ನೋಡಿ, ಕಾಲೊಂದು ಸ್ವಲ್ಪ ಊತ ಇದ್ರೂ ಅದು ಆ ಕ್ರ್ಯಾಕ್ಸ್ ಚಪ್ಪಲಿನೂ ಹೋಗ್ತಾಯಿಲ್ಲ ಒಳಗಡೆಗೆ. ಸದ್ಯ ಏನು ಅಂದರೆ ಶೂ ಥರನೂ ಇರಬೇಕಾ, ಚಪ್ಪಲಿ ಥರನೂ ಇರಬೇಕು. ಯಾಕಂದರೆ ಹಿಂದೆ ಬೆಲ್ಟ್ ಇರಬೇಕು, ಇಲ್ಲಾಂದ್ರೆ ಉದುರೋಗ್ಬಿಡ್ತೈತೆ ಕಾಲಿಂದ. ನನಗೇನು ಸೆನ್ಸೇಷನ್ ಇಲ್ವಲ್ಲ, ಕಾಲಿಂದ ತೆಗಿಬೇಕಾದ್ರೆ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ಇದಾಗುತ್ತೆ. ಎಲ್ಲಾದರೂ ಉದ್ರೋದ್ರು ಚಪ್ಪಲಿ ಐತೋ ಇಲ್ವಂತ ಯಾರಿಗೆ ಗೊತ್ತಾಗ್ತೈತೆ? ನಾನು ಕಣ್ಣಿಂದ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಇಲ್ಲಾಂದರೆ ಶೂ ಆಯಿತಾ ಚಪ್ಪಲಿ ಆಯಿತಾ, ಒಂದೊಂದು ಸಾರಿ ಎಲ್ಲೋ ಶೂನೇ ಬಿಟ್ಟು ಬಂದುಬಿಡ್ತೈತೆ. ಯಾಕಂದರೆ ಹಾಕಿದ್ದೀನಿ ಇಲ್ಲ ಅಂತ ನಂಗೆ ಗೊತ್ತಾದ್ರೆ ತಾನೇ, ಶೂಗಳು ಶೂ ಚಪ್ಪಲಿ ಹಾಕಿದ್ರೆ ತಾನೇ ಸೆನ್ಸೇಷನ್ ಇಲ್ವಲ್ಲ, ಅದರಿಂದ ನಾನು ಬಿಟ್ಟೆ ಬಂದುಬಿಡ್ತಾಯಿದ್ದೆ. ಕೆಲವೊಂದು ಕಡೆ ಹಂಗೆ ಆಗ್ತಾಯಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲ ಸಿಚುವೇಶನ್ನ ನಿಭಾಯಿಸಬೇಕು. ಒಬ್ಬೊಬ್ಬರು ಮನುಷ್ಯರು ನೋಡಿ ಅಂಥವ್ರು ಸಿಗ್ತಾರೆ ನನಗೆ, ಏನೂ ಮಾಡೋಕ್ಕಾಗಲ್ಲ. ಅವ್ರಿಗೆ ನನ್ನ ಸಿಚುವೇಶನ್ ಗೊತ್ತಿದ್ದರು ಸರ್ವರ್ ಡೌನ್ ಅಂತ. ಆಮೇಲೆ ಪ್ರೊಫೆಷ್ನಲ್ ಕೊರಿಯರ್ ಹತ್ರ ಹೋಗಿದ್ನಲ್ಲ, ಅವರು ಹಂಗೆ ಹೇಳಿದ್ರು, ಅಯ್ಯೋ ಅವ್ರನ್ನ ಇದು ಮಾಡಲೇಬೇಡಿ ನೀವು, ನಾವು ಒಂದು ಸಾರಿ ಏನಕ್ಕೋ ಹೋಗಿದ್ದೋ, ತುಂಬ ರೆಸ್ಪಾನ್ಸು ಇಲ್ಲದೇ ಇರೋ ಥರ ವರ್ತನೆ ಮಾಡಿದ್ರು ಅವರು. ಸೊ ಅದಕ್ಕೆ ಬೇಜಾರಾಯ್ತು ನಮಗೂ, ಬಿಹೇವ್ ಆ ಥರ ಮಾಡಿದರು ಅಂತ. ಆವಾಗ ಗೊತ್ತಾಯ್ತು ನನಗೆ, ಓ ಈ ಮನುಷ್ಯರು ನನಗೆ ಮಾತ್ರ ಮಾಡಿಲ್ಲ, ಅವ್ರಿಗೆಲ್ಲರಿಗೂ ಚೆನ್ನಾಗಿರೋರಿಗೆಲ್ಲ ಮಾಡಿದ್ದಾರೆ. ಒಂದಿಷ್ಟೇ ಏನೋ ಕಟ್ ಮಾಡೋಕೆ ಕತ್ರಿ ಕೇಳಿದ್ದಕ್ಕೆ ಕತ್ರಿ ಕೊಡಲಿಲ್ವಂತೆ, ಪೆನ್ ಕೇಳಿದ ಪೆನ್ ಕೊಡಲಿಲ್ವಂತೆ ಬರೆಯೋದಕ್ಕೆ ಏನ್ಕೋ, ಇವೆಲ್ಲ ಮೊದಲೇ ಮಾಡ್ಕೊಬರ್ಬೇಕು ಅಂತ ರೇಗಾಡಿದ್ರಂತೆ ಅಲ್ಲಿ. ಅಂದರೆ ನಾನು ಅಂದ್ಕೊಂಡಿದ್ದೆ ನನಗೆ ಮಾತ್ರ ಮಾಡ್ತವ್ರೆ ಅಂತ, ಚೆನ್ನಾಗಿರೋರ್ಗೂ ಮಾಡ್ತಾಯಿದ್ದಾರೆ ಅಂತ ನಂಗೆ ಇವಾಗ ಗೊತ್ತಾಯಿತು. ಅವ್ರು ಹೇಳೋದ್ಮೇಲೆ ಗೊತ್ತಾಯಿತು. ಅವ್ರಿಗೆ ಹೇಳಿದೆ ನಾನು ಈ ಥರ ನೋಡಿ ಮ್ಯಾಮ್ ಕೆಳಗಡೆ ಬಂದು ತೊಗೊಂಡೋಗಿಲ್ಲ, ಮತ್ತು ಸರ್ವರ್ ಡೌನ್ ಅಂತ ಹೇಳಿದ್ರು ಅಂದೆ. ಅವ್ರು ಇರೋದೇ ಹಂಗೆ, ನಿಮ್ಗೆ ಗೊತ್ತಿಲ್ಲ ಅಷ್ಟೇ ಅಂತ ಹೇಳಿದ್ರು. ನಾನು ಇವಾಗ ಇವಾಗ ನೋಡ್ತಾ ಇರೋ ಜನಗಳು ಅವ್ರನ್ನ ಆಲ್ರೆಡಿ ಅವ್ರು ನೋಡಿದಾರಲ್ವ, ಅವಾಗ ಅವ್ರು ಹೇಳೋದ್ಮೇಲೆ ನನಗೆ ಎಕ್ಸ್ಪೀರಿಯೆನ್ಸ್ ಆಯಿತು. ನಿನ್ನೆ ಸ್ವಲ್ಪ ಟೀ ಶರ್ಟ್ಸ್ ಉಳಿಸ್ಕೊಂಡಿದ್ನಲ್ಲ, ಒಂದು 5-6 ಟೀ ಶರ್ಟ್ ಇದ್ದಾವೆ, ಅವನ್ನ ಒಗ್ಯೋಣ ಅಂತ ಬಂದಿದ್ದೀನಿ. ಬಟ್ ಕಾಲಿಗೆ ನೀರು ಬೀಳದೆ ಇರೋ ಥರ ಮೇಂಟೈನ್ ಮಾಡಬೇಕು. ಅಯ್ಯೋ ಅದು ಒತ್ಬಿಟ್ಟಿದೆ ಗಾಯಕ್ಕೆ, ಗೊತ್ತೇ ಆಗಿಲ್ಲ ನನಗೆ. ಇದೊಂದು ಕಷ್ಟನಪ್ಪ. ಆ ಗಾಯಕ್ಕೆ ಹೋಗಿ ಆ ಬೆಲ್ಟು ಒತ್ತು ಬಿಡುತ್ತೆ. ಈ ಬೆಲ್ಟ್ ಇದೆಯಲ್ಲ, ಈ ಕರೆಕ್ಟಾಗಿ ಹೋಗಿ ಅಲ್ಲಿ ಟಚ್ ಆಗುತ್ತೆ, ಅದೊಂದು ಕಷ್ಟ. ಅಯ್ಯೋ ದೇವ, ನೋಡಿ ಕಾಲು ನೋಡಿ ಹೆಂಗೆ ಊದ್ಕೊಂಡಿದೆ ಅಂತ. ಏನಪ್ಪ ಈ ಗಾಯ ಯಾವಾಗ ವಾಸಿ ಆಗುತ್ತೋ ಅನ್ಸ್ಬಿಟ್ಟಿದೆ ನನಗೆ. ಇಷ್ಟೊತ್ತು ಆನ್ಲೈನ್ ಕ್ಲಾಸ್ ಅಂತ ಕೂತಿದ್ದೆ ಬೆಳಗ್ಗೆಯಿಂದ. ಅದು ಇದು ಏನಾದ್ರು ಒಂದು ಕೆಲಸ. ಒಟ್ಟಿನಲ್ಲಿ 10:30 11 ಗಂಟೆಗೆ ಎದ್ದಿದ್ದು, 10:30 ಎದ್ದಿದ್ದು, ಎದ್ದು ಟಿಫನ್ ಗಿಫನ್ ಮಾಡೋ ಹೊತ್ತಿಗೆ 11 ಗಂಟೆ 11:30 ಆಯಿತು. ಆಮೇಲೆ 2 ಕೊರಿಯರ್ ಇತ್ತಲ್ಲ, ಅದಕ್ಕೆ ಇದನ್ನು ಬರೆದೆ, ಅಡ್ರೆಸ್ ಎಲ್ಲ ಬರೆದೆ, ಪ್ಯಾಕ್ ಮಾಡಿದೆ. ಪ್ಯಾಕ್ ರಾತ್ರಿನೇ ಮಾಡಿಟ್ಟಿದ್ದೆ. ಅಯ್ಯೋ ಈ ಕೊರಿಯರ್ ಹಾಕೋದೊಂದು ದೊಡ್ಡ ತಲೆನೋವಪ್ಪ ನಿಜವಾಗ್ಲೂ. ಎಲ್ಲ ಐಟಮ್ಸ್ ಎಲ್ಲ ಒಳಗಡೆ ಹಾಕಬೇಕು, ಮತ್ತು ಪ್ಯಾಕಿಂಗ್ ಮಾಡಬೇಕು, ಅದಕ್ಕೆ ಎರಡೆರಡು ಥರ ಟೇಪ್ ಯೂಸ್ ಮಾಡಬೇಕು, ಮತ್ತು ಅಡ್ರೆಸ್ ಬರೀಬೇಕು, ಅವ್ರ ಫೋನ್ ನಂಬರ್ ಬರೀಬೇಕು, ಎಲ್ಲ ನೀಟಾಗಿ ಬರೀಬೇಕು. ಒಂದೇನಾದ್ರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಮತ್ತೆ ವಾಪಸ್ ನಮಗೆ ಬರುತ್ತೆ, ಕೊರಿಯರ್ ಚಾರ್ಜಸ್ ವೇಸ್ಟ್ ಆಗಿಬಿಡುತ್ತೆ. ಸೊ ಅದೊಂದು ಕಷ್ಟ, ಅದೆಲ್ಲ ನೀಟ್ ಮಾಡಿಬಿಟ್ಟು ಕಳಿಸ್ಬೇಕಲ್ವಾ. ಇಲ್ಲಿಂದ ಕೊರಿಯರ್ ಇದಕ್ಕೆ ಹೋಗ್ಬೇಕು ಅಂದ್ರೂ ದೂರ, ಪೋಸ್ಟ್ ಆಫೀಸ್ಗೆ ಹೋಗ್ತೀನಿ ಅಂದರೆ 1 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ತಗೊಳುತ್ತೆ. ಅಲ್ಲಿ ನೋಡೋರು ತಗೊಳ್ಳಿಲ್ವಲ್ಲ ಇವತ್ತು. ಅಯ್ಯೋ, ಹಂಗೆ ಕತೆಗಳು ಏನೇನೋ ಆಗ್ಬಿಡುತ್ತೆ ಒಂದೊಂದು ಸಾರಿ. ಈ ಬಾಕ್ಸು ಖಾಲಿ ಇತ್ತು, ದೊಡ್ಡ ಬಾಕ್ಸೇನೆ. ಇಲ್ಲೆಲ್ಲ ಕೆಲವೊಂದು ಕವರ್ಗಳನ್ನ ಹಾಕ್ಬಿಟ್ಟಿದ್ದೀನಿ. ಒಂದು ಸ್ಯಾರಿ ಕವರು, ಅದು ಯಾವ್ದ್ಯಾವ್ದೋ ಕವರ್ಗಳು ಸುಮ್ಮನೆ ಇಲ್ಲಿ ಹಿಂಗೆ ಬಿಡ್ದಿರೋದು ಬೇಡ ಅಂತ ಹೇಳ್ಬಿಟ್ಟು ಇದ್ರೊಳಗಡೆ ನೀಟಾಗಿ ಜೋಡಿಸಿ ಇಡೋಣ ಅಂತ ತಂದಿದ್ದೀನಿ ಇವಾಗ.
ನನಗಿಲ್ಲಿ ಯಾವುದು ಎಟ್ಕಲ್ಲ, ಅದಕ್ಕೆ ಒಂದು ಕೋಲು ಇಟ್ಕೊಂಡಿದ್ದೀನಲ್ಲ, ಆ ಕೋಲಲ್ಲಿ ಎಲ್ಲ ಎತ್ಕೊಂಡು ಎತ್ಕೊಂಡು ಇದು ಒಳಗಡೆ ಹಾಕ್ತಾಯಿದ್ದೀನಿ. ಅಯ್ಯಪ್ಪ, ಇದಕ್ಕೆಲ್ಲದಕ್ಕೂ ಕೈ ಇತ್ತು, ಎತ್ತಾಕ್ಬಿಟ್ಟೆ. ಆ ಕೈ ಇಲ್ಲದೆ ಇರೋದು ಎರಡು ಕವರ್ಗಳಿದೆ, ಅವನಂಗೆ ತಗೋದೋ ಗೊತ್ತಾಯ್ತಲ್ಲ, ಹತ್ರಕ್ಕೆ ತಳ್ಕೊಂಡು ಬಗ್ಗಿ ಎತ್ಕೋಬೇಕು ಅದನ್ನ. ನಾನು ಬೆಡ್ಶೀಟ್ ಹಾಕ್ಬೇಕಾದ್ರೆ ಆ ಕಡೆಯಿಂದ ಹಾಕೊಬರೋಕ್ಕಾಗಲ್ಲ, ಸೊ ಈ ಕಡೆಯಿಂದ ಹಾಕ್ಬಿಟ್ಟು ಆ ಕಡೆಗೆ ತೊಗೊಂಡೋಗ್ತೀನಿ. ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಹಾಕೊಂಡಿರ್ತೀನಿ ಅದು ಇದು ಐಟಮ್ಸು. ಇವಾಗೆಲ್ಲ ಬ್ಯಾಗ್ ತುಂಬ ಚಿಕ್ಕ ಐಟಮ್ಸು ಎಲ್ಲನೂ ಸಣ್ಣ ಸಣ್ಣದೆಲ್ಲ ಇಂಪಾರ್ಟೆಂಟ್ ಇರೋದು ಮರ್ತೋಗ್ತೀನಿ. ಒಂದು ಕ್ರೀಮ್ ಇದೆ, ಅಲ್ಲಿ ಇಟ್ಕೊಂಡಿದ್ದೀನಿ. ನೆನ್ನೆನೂ ಪಾತ್ರೆ ತೊಳೆದಿದ್ನಾ, ಇವತ್ತು ಪಾತ್ರೆ ಬಿದ್ದಿದ್ದಾವೆ, ತೊಳಿಬೇಕು. ಮತ್ತು ಮನೆಯೆಲ್ಲ ಕಸ ಗುಡಿಸಿದ್ದೀನಿ, ಒರೆಸ್ಬೇಕು, ಎಲ್ಲ ಟೈರ್ ಮಾರ್ಕ್ ಆಗಿಬಿಟ್ಟೈತೆ. ಸೊ ಇವಾಗ ಏನು ಕೆಲಸ ಅಂದರೆ, ಈ ಡಬ್ಬದಲ್ಲಿರೋ ನೀರನ್ನ ಬೇರೆದಕ್ಕೆ ಶಿಫ್ಟ್ ಮಾಡಿಬಿಟ್ಟು ಅಡುಗೆ ಮಾಡೋ ನೀರನ್ನ ಇದ್ರೊಳಗಡೆ ಹಾಕ್ಬೇಕು. ಒಂದೇ ಡಬ್ಬ ಇಟ್ಕೊಂಡಿದ್ದೀನಿ ಈ ಥರದ್ದು. ಸೊ ಕುಡಿಯೋ ನೀರೊಂದು ಅದರಲ್ಲಿದ್ದರೆ ಬಗ್ಸ್ಕೊಳಕ್ಕಾಗಲ್ಲ, ಇಲ್ಲ ಅಡುಗೆ ಮಾಡೋ ನೀರು ಇದರಲ್ಲಿದ್ದರೆ ಬಗ್ಸ್ಕೊಳಕ್ಕಾಗಲ್ಲ, ಹಂಗಾಗ್ಬಿಡ್ತದೆ ಒಂದೊಂದು ಸಾರಿ. ಬಟ್ ಏನು ಮಾಡೋಕ್ಕಾಗಲ್ಲ, ಸಿಚುವೇಶನ್ ಇದೊಂದು ನಿಭಾಯಿಸ್ಬೇಕು. ಬಟ್ ಏನಂದರೆ ಈ ಥರ ನೆಲ್ಲಿ ಇದ್ದಾಗ ಈಸಿ ಆಗುತ್ತೆ. ಬಟ್ ಬಾಟ್ಲಲ್ಲಿ ಈ ಥರ ಬಾಟ್ಲ್ ಇತ್ತು ಅಂದ್ರೆ 10 ಲೀಟ್ರ್ ಬಾಟ್ಲು ಎತ್ತಕ್ಕಾಗಲ್ಲ, ಇದು ಬಗ್ಸ್ಕೊಳ್ಳೋದು ಕಷ್ಟ. ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಸೊ ಇಲ್ಲೆಲ್ಲ ನೀಟ್ ಮಾಡಿದೆ. ಮತ್ತು ಹೋಗಿ ಬಟ್ಟೆ ಹಾರಕ್ಕೆ ಬಂದ್ಬಿಟ್ಟು ಮನೆ ಒರೆಸ್ಬೇಕು. ಮನೆ ಒರೆಸಿದ್ದು ಮುಗೀತು. ಸೊ ಇವಾಗ ಬೆಡ್ಶೀಟ್ ಆಫ್ ಹಾಕಿ ಅಲ್ಲೇ ಬಿಟ್ಟಿದ್ದೀನಿ, ಅರ್ಧ ಹಾಕಿ. ಆಮೇಲೆ ಬಟ್ಟೆ ಮಡ್ಚೋದು ಬ್ಯಾಗಲ್ಲಿದ್ದಾವೆ. ಇವತ್ತು ಮಡ್ಚೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಪಾತ್ರೆ ಎಲ್ಲ ತೊಳೆದು ಸಾಕಾಯ್ತೈತೆ, ಹೋಗೋದಕ್ಕೆ ಬ್ಯಾಕ್ ಪೇನ್ ಆಗ್ತೈತೆ. ಅದಕ್ಕೆ ಇವಾಗ ಬಟ್ಟೆ ಮಡ್ತೀನೋ ಇಲ್ಲೋ ಗೊತ್ತಿಲ್ಲ, ಆ ಕಡೆ ಹಾಕ್ಬಿಟ್ಟು ಆ ಬೆಡ್ಶೀಟ್ ಬೇರೆ ಕೆಳಗಡೆ ಬಿದ್ದೋಗ್ಬಿಟ್ಟೈತೆ ಬೆಡ್ಡಿಂದ, ಅದನ್ನು ತಗೊಂಡು ಮೇಲೆ ಹಾಕ್ಕೊಂಡು ಅಲ್ಲಿಟ್ಬಿಟ್ಟು ನಾಳೆಗೆ ಏನಾದ್ರು ಟೆರಾಕೋಟದು ಸ್ವಲ್ಪ ಮಾಡೋಣ ಅನ್ಕೋತೀನಿ. ವರ್ಕು ಕ್ಲಾಸ್ ಬೇರೆ ಮಾಡ್ತಾಯಿದ್ದೀನಾ, ಸೊ ಅದೊಂದು ಇದಾಗ್ತಿದೆ. ಫಿಫ್ತ್ ಬ್ಯಾಚು ನಮ್ದು ಇನ್ನೇನು ಟೆರಾಕೋಟ ಕ್ಲಾಸ್ ಮುಗೀತಾ ಇದೆ. ಸೊ ಯಾರಾದರೂ ಸಿಕ್ಸ್ತ್ ಬ್ಯಾಚಿಗೆ ಜಾಯ್ನ್ ಆಗೋರಿದ್ದರೆ ಜಾಯ್ನ್ ಆಗ್ಬೋದು. ಸೊ ಡೈರೆಕ್ಟು ಒಂದು ಕಮೆಂಟ್ ಹಾಕಿ, ಅವರಿಗೆ ಒಂದು ಲಿಂಕ್ ಕೊಡ್ತೀನಿ, ಸೊ ಅದ್ರ ಮೂಲಕ ಬನ್ನಿ. ಸೊ ತುಂಬ ಜನ ಕೇಳ್ತಿದ್ದಾರೆ, ಎನ್ಕ್ವೈರಿ ಬರ್ತಿದೆ. ಸೊ ನೀವು ಏನಾದರೂ ಟೆರಾಕೋಟ ಜ್ಯುವೆಲರಿ ಕಲಿಬೇಕು ಅಂತ ಹೇಳಿದರೆ ಸೊ ಜಾಯ್ನ್ ಆಗ್ಬೋದು. ನಾನು ಕ್ಲಾಸ್ ಮಾಡ್ತಾಯಿದ್ದೀನಿ.
ಏ ಹೋಗತ್ತ, ಏ ನನ್ನ ಮಗನು ಹೋಗೋದಿಲ್ಲ, ಎತ್ತಗೆ ತಗೊಂತೈತೆ. ಅನ್ನ ಮತ್ತು ಚಟ್ನಿ ಕೊಟ್ಟಿದ್ದಾರೆ, ಕಡಲೆಬೀಜದ ಚಟ್ನಿ, ಅದ್ರ ಜೊತೆ ವಡೆ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಏನು ಮಾಡಿದ್ದೀನಿ ಅಂದರೆ, ನಾನು ಹೊಟ್ಟೆ ಹಸಿತ ಬಿದ್ದಿತ್ತು ನನಗೆ, ಮಧ್ಯಾಹ್ನ ಸರಿಯಾಗಿ ತಿನ್ನೋಕ್ಕಾಗಿಲ್ಲ. ಅದಕ್ಕೆ ಬಜ್ಜಿನ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು 4-5 ಮೆಣಸಿನ್ಕಾಯಿ ತಂದಿದ್ದೆ ಅಷ್ಟೇ, ಅದಕ್ಕೆ ಹಂಗೆ ಇಟ್ಟಿದ್ದೆ. ನೋಡಿದರೆ ಕಲಸಿಟ್ಬಿಟ್ಟಿದ್ದೀನಿ. ಇವಾಗ ಇನ್ನೇನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲದೆ ಮಾಡಾದರೂ ಇಡಬೇಕಾಗುತ್ತೆ. ಮಾಡಿ ಒಂದೆರಡು ತಿಂದ್ಬಿಟ್ಟು ಇನ್ನು ಮಿಕ್ಕಿದ್ದನ್ನ ಇಡಬೇಕಾಗುತ್ತೆ ಅಷ್ಟೇ. ಸಬ್ಬಕ್ಕಿ ಸೊಪ್ಪು ಹಾಕಿ ಮಾಡಿದ್ದೀನಿ, ಸಖತ್ತಾಯ್ತು. ನಿಜವಾಗ್ಲೂ ಒಬ್ಬರು ಊಟ ಕೊಡ್ತಿದ್ದಾರಲ್ಲ, ನಿಜವಾಗ್ಲೂ ತುಂಬ thanks ಹೇಳ್ಬೇಕು ಅವರಿಗೆ.
ಇನ್ನು ಹಸಿಟ್ಟು ಕಲಸಿರೋದು ವೇಸ್ಟ್ ಆಗುತ್ತಲ್ಲ ಅಂತ ಹೇಳಿ ಬಜ್ಜಿ ಹಾಕಿದ್ದೀನಿ. ಬಜ್ಜಿ ಹಾಕಿಟ್ರೆ ಸುಮ್ಮನೆ ನಾಳೆ ಕಾರ್ ಒಂದೆರಡು ತಿನ್ಬೋದು. ಈಗೇನು ಊಟ ಆಗಿದೆ, ಒಂದೆರಡು ಬಜ್ಜಿ ತಿನ್ಕೊಂಡು ಮಲ್ಕೊತೀನಿ, ಇನ್ನೇನು ಮಾಡೋಕ್ಕಾಗಲ್ಲ. ಸ್ವಲ್ಪ ಹಸಿಟ್ಟು ಕಲಸಿಟ್ಟಿದೆ, ಅದನ್ನು ಅರ್ಧ ಅರ್ಧ ಕಟ್ ಮಾಡಿ ಬಜ್ಜಿ ಮೆಣಸಿನ್ಕಾಯಿನ ಹಾಕಿದ್ದೀನಿ ಇದ್ರೊಳಗಡೆ. ಆಯಿಲ್ ಬೇರೆ ಖಾಲಿ ಆಗಿಬಿಟ್ಟಿತ್ತು. ತೆಂಗಿನ ಎಣ್ಣೆ ತಂದಿದ್ದೆ ತುಮಕೂರು ಸ್ಟಾಲಲ್ಲಿ ಅಂತ ಹೇಳಿದ್ನಲ್ಲ, ತುಮಕೂರಿಗೆ ಹೋಗಿದ್ದಾಗ, ಅದನ್ನು ಹಾಕಿ ಮಾಡ್ತಾಯಿದ್ದೀನಿ. ತೆಂಗಿನ ಎಣ್ಣೆ ಅಲ್ಲ, ತೆಂಗಿನಕಾಯಿ ಆಯಿಲು. ಅಯ್ಯೋ ಅದೇನೋ ಹೋಗುತ್ತೆ. ತೆಂಗಿನ ಎಣ್ಣೆ, ಹಸಿ ತೆಂಗಿನಕಾಯಿಯಿಂದ ಮಾಡ್ತಾರಲ್ಲ ಆ ಎಣ್ಣೆ, ಕೊಬ್ಬರಿ ಎಣ್ಣೆ ಅಲ್ಲ. ಕೊಬ್ಬರಿ ಎಣ್ಣೆ ಆದರೆ ಜಾಸ್ತಿ ಸ್ಮೆಲ್ ಬರುತ್ತೆ, ಬಟ್ ಇದೇನು ಸ್ಮೆಲ್ಲೇ ಬರ್ತಾಯಿಲ್ಲ ಕುದೀತಾ ಇದ್ರು.
ಇದೆಲ್ಲ ನಾನು ಸ್ಟೂಡೆಂಟ್ ಮಾಡಿರೋಂಥ ಫೋಟೋಸು. ಸೊ ಇವತ್ತಿಂದು ಹೇಳ್ಕೊಟ್ಟಿದ್ನಲ್ಲ, ಅದನ್ನು ಟ್ರಯಲ್ ನೋಡಿ ಕಳಿಸಿದ್ದಾರೆ ಫೋಟೋಸ್ನೆಲ್ಲ. ಗ್ರೂಪಲ್ಲಿ ಎಲ್ಲರೂ ಶೇರ್ ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ ರೆಸ್ಪಾನ್ಸು ಕೂಡ ಮಾಡ್ತೀನಿ ನಾನು, ಯಾವ ಸರಿ ಇದೆ ಯಾವ ಸರಿ ಇಲ್ಲ ಅಂತ. ಸೊ ಅದರಿಂದ ಕಲಿಯೋದು ತುಂಬ ಇರುತ್ತೆ ಅವರಿಗೆ. ನಾನು ಯಾವ ಸರಿ ಇದೆ ಅಂತ ಹೇಳಿದರೆ ಒಳ್ಳೇದಲ್ವ ಅವರಿಗೆ.